ನನ್ನನ್ನು ಕೊಲೆ ಮಾಡಕ್ ಬಂದಿದ್ದಾರೆ, ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಆರೋಪ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಾರಾ ಭರತ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಏನು ದೊಡ್ಡ ಪಾಳೆಗಾರ ಅಲ್ಲ, ಜನಾರ್ದನ್ ರೆಡ್ಡಿಯನ್ನು ನಾನು ಯಾಕೆ ಹಲ್ಲೆ ಮಾಡಬೇಕು, ಹಂಗೆ ಹಿಂಗೆ ಅಂತ ಮಾತನಾಡಿದ್ರು. But whatever, Gurucharan Singh ಹಾರಿಸಿದಂತಹ ಬುಲೆಟ್ ಯಾವ ಗನ್ನಿನಿಂದ ಬಂದದ್ದು ಅನ್ನುವಂಥದ್ದನ್ನ ಮತ್ತೊಮ್ಮೆ ಸಾಬೀತುಪಡಿಸಲಿಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಈಗ ಪೊಲೀಸರು ಮೊರೆ ಹೋಗಲಿದ್ದಾರೆ. ಇನ್ನೇನು ಹದಿನೈದು ದಿನಗಳಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಬರುವಂತಹ ಸಾಧ್ಯತೆ ಇದೆ. If suppose purposefully ರೆಡ್ಡಿಯ ಮನೆಯ ಮೇಲೆ ಏನು ಗುಂಡನ್ನು ಹಾರಿಸಿದ್ರಲ್ಲ, ಅದು ಪರ್ಪಸ್ಫುಲಿ ಹಾರಿಸಿದ್ದ ಅಥವಾ ನಿಜವಾಗ್ಲೂ ಗನ್ಮ್ಯಾನ್ಗಳು ಇವತ್ತು ಬ್ರೂಸ್ಪೇಟ್ ಪೊಲೀಸರ ಮುಂದೆ ಹೇಳುವಂತಹ ನಿಟ್ಟಿನಲ್ಲಿ ಆತ್ಮರಕ್ಷಣೆಗೋಸ್ಕರ ಅಂದ್ರೆ ಡಿಫೆನ್ಸ್ಗೋಸ್ಕರ ಹಾರಿಸಿದ್ರ ಅಥವಾ ಯಾರಾದರೂ ಪರ್ಪಸ್ಫುಲಿ ರೆಡ್ಡಿ ಅವರ ಮೇಲೆ ಹಾನಿ ಮಾಡಬೇಕು, ಹಲ್ಲೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೋಸ್ಕರ ಹಾರಿಸಿದ್ರ ಅನ್ನುವಂಥದ್ದು ತನಿಖೆ ಆಗಬೇಕಾಗಿದೆ. ಆದ್ರಿಂದ ಜನಾರ್ದನ್ ರೆಡ್ಡಿ ಟಾರ್ಗೆಟ್ ಮಾಡಿದ್ರ ಅನ್ನುವಂತಹ ತನಿಖೆಗಳನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ಬಳ್ಳಾರಿಗೆ ಭೇಟಿ ನೀಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಬಳ್ಳಾರಿಗೆ ಇವತ್ತು ಭೇಟಿ ನೀಡಲಿರುವಂತಹ D C M D K Shivakumar ಮಧ್ಯಾಹ್ನ ಬಳ್ಳಾರಿಗೆ ಆಗಮಿಸ್ತಾರೆ ಡಿ ಕೆ ಶಿವಕುಮಾರ್. ಇನ್ನು ಮಧ್ಯಾಹ್ನ ಗಣಿನಾಡು ಬಳ್ಳಾರಿ, ಬಳ್ಳಾರಿಯ ಮೃತ ರಾಜಶೇಖರನ ಮನೆಗೆ ಈಗ ಡಿಸಿಎಂ ಭೇಟಿ ಕೊಡುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಬಳಿಕ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿ ಡಿಸಿಎಂ ಅವರು ಒಂದಿಷ್ಟು ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ ಅನ್ನುವಂತಹ ವಿಚಾರಗಳು ಕೇಳಿಬರ್ತದೆ. ಮಧ್ಯಾಹ್ನ ಹತ್ತತ್ರ ಮೂರು ಮೂವತ್ತು ನಾಲ್ಕು ಗಂಟೆಗೆ ಹೆಲಿಕಾಪ್ಟರ್ನಲ್ಲಿ ಬೆಂಗಳೂರಿಗೆ ಡಿ ಕೆ ಶಿವಕುಮಾರ್ ವಾಪಸ್. ಬಳ್ಳಾರಿಯ ಗಲಭೆಯ ನಂತರ ಪ್ರಪ್ರಥಮವಾಗಿ ಡಿಸಿಎಂ ಡಿ ಕೆ ಶಿವಕುಮಾರ್ ಇವತ್ತು ಬಳ್ಳಾರಿಗೆ ಧಾವಿಸ್ತಾ ಇದ್ದಾರೆ. ಬೆಂಗಳೂರಿನ ಬಳ್ಳಾರಿಯ ಮೃತ ರಾಜಶೇಖರನ ಮನೆಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಆತನ ಮನೆಗೆ ಡಿಸಿಎಂ ಭೇಟಿ ಕೊಡ್ತಾರೆ. ಅದಾದ ಮೇಲೆ ಒಂದು ಸಭೆಯನ್ನ ಮಾಡ್ತಾರೆ ಅಧಿಕಾರಿಗಳ ಜೊತೆಗೆ. ಆ ಸಭೆಯ ನಂತರ ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾರೆ. ಮತ್ತೆ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಗೆ ವಾಪಸ್ ಬೆಂಗಳೂರಿಗೆ ಬರ್ತಾರೆ ಹೆಲಿಕಾಪ್ಟರ್ ಅನ್ನುವಂಥ ವಿಚಾರಗಳು ಈಗ ಕೇಳಿ ಬರ್ತಾರೆ. ಸತ್ಯ ಶೋಧನಾ ಸಮಿತಿ ಅನ್ನುವಂಥದ್ದನ್ನ ರಚನೆ ಮಾಡಿದ್ರು ಡಿ ಕೆ ಶಿವಕುಮಾರ್. ಸತ್ಯದ ಶೋಧನೆಯನ್ನ ಮಾಡ್ತೀವಿ ಅಂತ ಒಂದಿಷ್ಟು ಜನನ್ನ ಅದರಲ್ಲಿ ಅಲರ್ಟ್ ಮಾಡಿದ್ರು. ಬಟ್ ಅದು ಶೋಧನೆ ಆಗುವಷ್ಟರಲ್ಲಿ ಪೊಲೀಸರು ಗನ್ಮ್ಯಾನ್ ಅನ್ನ ಅರೆಸ್ಟ್ ಮಾಡಿದ್ರು ಹೋಗಿ. ಒಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅರೆಸ್ಟ್ ಆಗಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ ಅರೆಸ್ಟ್ ಆಗಿದ್ದಾರೆ. ಈ ನಿಟ್ಟಿನಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ನೋಡಬೇಕು. ಡಿ ಕೆ ಶಿವಕುಮಾರ್ ಮೃತ ರಾಜಶೇಖರನ ಮನೆಗೆ ಹೋಗಿ ಅಲ್ಲಿ ಏನ್ ಸಹಾಯ ಮಾಡ್ತಾರೆ ಅನ್ನುವಂಥದ್ದು ಈಗ ಅನೇಕರ ಕುತೂಹಲ. ಯಾಕೆ ಅಂತಂದ್ರೆ ಕಂಡು ಕೇಳರಿಯದ ರೀತಿಯಲ್ಲಿ ನಾರಾ ಭರತ್ ರೆಡ್ಡಿಯ ಜೊತೆಗೆ ಹೋಗಿ ಜಮೀರ್ ಅಹಮದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾರ್ಡ್ ಕ್ಯಾಶ್ ಅನ್ನ ಮೃತ ರಾಜಶೇಖರನ ಕುಟುಂಬದ ಮನೆಯವರಿಗೆ ಕೊಟ್ಟರು.
ಮೃತ ರಾಜಶೇಖರನ ಕುಟುಂಬದ ಮನೆಯಲ್ಲಿ ಇಪ್ಪತ್ತೈದು ಲಕ್ಷ ಎಲ್ಲಿಂದ ಬಂತು, ಹೆಂಗ್ ಬಂತು ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಅಷ್ಟು ಹಾರ್ಡ್ ಕ್ಯಾಶ್ ಅನ್ನು ನೀವು ಎಲ್ಲರ ಕ್ಷಮಕ್ಷಮದಲ್ಲಿ ಬಹಿರಂಗವಾಗಿ ಕೊಡಬಹುದಾ? Twenty five lakhs pure liquid hard cash ಹೆಂಗ್ ಕೊಟ್ರು ಅನ್ನುವಂತಹ ಒಂದು ಖ್ಯಾತೆ ಈಗ ಪ್ರಾರಂಭ ಆಗಿದೆ. ತುಕಾರಾಮ್ ಅಲ್ಲಿಯ ಸಂಸದರಾಗಿರ್ತಕ್ಕಂಥವ್ರು ಎರಡು ಲಕ್ಷ ಕೊಟ್ಟರು, ನಾರಾ ಭರತ್ ರೆಡ್ಡಿ ಐದು ಲಕ್ಷ ಕೊಟ್ಟರು. ಇನ್ನು ಡಿ ಕೆ ಶಿವಕುಮಾರ್ ಇವತ್ತು ಮನೆಗೆ ಹೋಗಿ ರಾಜಶೇಖರನ ಕುಟುಂಬಕ್ಕೆ ಸಾಂತ್ವನ ಹೇಳಿ ಇವ್ರು ಏನೇನು ಅನುಕೂಲ ಮಾಡಿಕೊಡ್ತಾರೆ ಅವ್ರ ಕುಟುಂಬಸ್ಥರಿಗೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇನ್ನು ರಾಜಶೇಖರನ ಮನೆಗೆ ಹೋಗಿ ಅಲ್ಲಿ ಮಾತನಾಡಿದ ಮೇಲೆ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡ್ತಾರಂತೆ ಡಿ ಕೆ ಶಿವಕುಮಾರ್. ಸಭೆಯನ್ನ ಮಾಡಿ ಅದೇನೇನು ವಿಷಯಗಳನ್ನು ತಿಳಿದುಕೊಳ್ತಾರೆ, ಅದೇನೇನು ವಿಷಯಗಳನ್ನು ಸತ್ಯ ಶೋಧನೆ ಮಾಡ್ತಾರೆ ಅನ್ನುವಂಥದ್ದನ್ನು we have to wait and watch. ಯಾಕೆಂತಂದ್ರೆ ಅಧಿಕಾರಿಗಳ ಜೊತೆ ಚರ್ಚೆ ಆದ ಮೇಲೆ ಸುದ್ದಿಗೋಷ್ಠಿಯನ್ನು ಮಾಡಿ ತಾವೇ ಮಾತನಾಡಲಿಕ್ಕೆ ಇದ್ದಾರಂತೆ. ಅದಾದ ಮೇಲೆ ಮೂರುವರೆ ನಾಲ್ಕು ಗಂಟೆ ಸುಮಾರಿಗೆ ಹೆಲಿಕಾಪ್ಟರ್ನ ಹೇರಿ ವಾಪಸ್ ಬೆಂಗಳೂರಿಗೆ ಬರ್ತಾರೆ ಡಿ ಕೆ ಶಿವಕುಮಾರ್. ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆಗೆ ಕೈ ಕಾರ್ಯಕರ್ತ ಬಲಿ ಪ್ರಕರಣ. ಮೃತ ವ್ಯಕ್ತಿ ಕುಟುಂಬಕ್ಕೆ ಹಣ ಕೊಟ್ಟ ಹಣ ಯಾರದ್ದು ಅನ್ನುವಂತಹ ಪ್ರಶ್ನೆ ಈಗ ವ್ಯಕ್ತವಾಗ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ತಿರುಗೇಟನ್ನು ಕೊಟ್ಟಿದ್ದಾರೆ. I T ಇಲಾಖೆಯೆಲ್ಲ ಎಚ್ ಡಿ ಕುಮಾರಸ್ವಾಮಿ ಬಳಿ ಇದೆಯಲ್ಲ, ಅವರ ಜೇಬಲ್ಲೇ I T ಇಲಾಖೆಯವರಿದ್ದಾರಲ್ಲ ಅಂತ ಟಾಂಗನ್ನು ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಈ ಬಗ್ಗೆ ಜಮೀರ್ ಜೊತೆ ಮಾತನಾಡ್ತೇನೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ D C M D K Shivakumar ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಮೃತ ರಾಜಶೇಖರ್ನ ಮನೆಗೆ ಕೊಟ್ಟ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಎಲ್ಲಿಂದ ಬಂತು ಅನ್ನುವಂತಹ ಪ್ರಶ್ನೆಯನ್ನ ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವಂತಹ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಬಳ್ಳಾರಿಯ ಬ್ಯಾನರ್ ಗಲಾಟೆ, ಈ ಬ್ಯಾನರ್ ಗಲಾಟೆಯಲ್ಲಿ ಕೈ ಕಾರ್ಯಕರ್ತನ ಬಲಿ ಏನಾಯ್ತಲ್ಲ, ಆತನ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಜಮೀರ್ ಅಹ್ಮದ್ ಕೊಟ್ಟರು. ಆ ವ್ಯಕ್ತಿಯ ಕುಟುಂಬಕ್ಕೆ ಕೊಟ್ಟಂತಹ ಹಣ ಯಾರದ್ದು ಅನ್ನುವಂತಹ ಪ್ರಶ್ನೆ ಈಗ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಟಾಂಗ್ ಕೊಡ್ತಾರೆ. ಇವರೇ ದೊಡ್ಡ I T ಅಧಿಕಾರಿಗಳು, ಇರೋ ಬರೋ I T ಅಧಿಕಾರಿಗಳೆಲ್ಲ ಕುಮಾರಸ್ವಾಮಿ ಅವರ ಹತ್ರನೇ ಇದ್ದಾರೆ, ಅವ್ರ ಜೇಬಲ್ಲೇ ಇದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಟಾಂಗ್ ಕೊಟ್ಟರು. ಇದರ ಬಗ್ಗೆ ಸಂಬಂಧಪಟ್ಟಂತೆ ನಾನು ಜಮೀರ್ ಜೊತೆ ಮಾತಾಡ್ತೀನಿ ಅನ್ನುವಂತಹ ವಿಚಾರವನ್ನು ಕೂಡ ಬೆಂಗಳೂರಿನಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದರು. ಡಿ ಕೆ ಶಿವಕುಮಾರ್ ಏನು ಹೇಳಿದ್ದಾರೆ ಅಂತ ಕೇಳ್ಕೊಂಬರೋಣ. Byte please.
ಈಗ ನಾನು ಹೋಗ್ತಾ ಇದ್ದೀನಿ, ಹೋಗಿ ಅಲ್ಲೇನು ನೋಡ್ಬಿಟ್ಟು ನನ್ನ ಪರಿಸ್ಥಿತಿ ಬರ್ತೀನಿ. ನಮಗೆ ರಾಜ್ಯದಲ್ಲಿ ಶಾಂತಿ ಇರಬೇಕು, ಬಳ್ಳಾರಿಲೂ ಶಾಂತಿ ಇರಬೇಕು, ಎಲ್ಲ ಕಡೆ ಶಾಂತಿ ಇರಬೇಕು. ಬಿಜೆಪಿಯವರು ಪಾಪ ಅವ್ರಿಗೆ ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ, ಅದಕ್ಕೆ ಎಲ್ಲ ಕಡೆನೂ ಇಂಥ ರೀತಿ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ.
ಸರ್, ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಂತಹ ಜಮೀರ್ ಅವರ ಹಣಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಜೆಡಿಎಸ್.
Yesterday,
ಕುಮಾರಸ್ವಾಮಿ ಕೂಡ ಪ್ರಶ್ನೆ ಮಾಡಿದರೆ ಅದು ಕಾಂಗ್ರೆಸ್ ಇಂದ ಕೊಟ್ಟಂತಹ ಹಣನ ಸರ್ಕಾರದಿಂದ ಕೊಟ್ಟಂತಹ ಹಣನ I T ಇಲಾಖೆಯವರು ಏನ್ ಮಾಡ್ತಿದ್ದಾರೆ?
ಜಮೀರ್ ಹತ್ರ ಮಾತಾಡ್ತೀನಿ.
sir,
ಅವ್ರಿಗೆ ಈಗ I T ಎಲ್ಲ ಇಲಾಖೆನಲ್ಲಿ ಅವ್ರ ಹತ್ರನೇ ಇದಾರಲ್ಲ, ಕುಮಾರಸ್ವಾಮಿ ಜೋಬಲ್ಲೇ ಇದಾರಲ್ಲ. ಬಳ್ಳಾರಿಗೆ ಈಗ ನಾನು ಹೋಗ್ತಾ ಇದ್ದೀನಿ, ಹೋಗಿ ಅಲ್ಲೇನು ನೋಡ್ಬಿಟ್ಟು ನನ್ನ ಪರಿಸ್ಥಿತಿ ಬರ್ತೀನಿ. ನಮಗೆ ರಾಜ್ಯದಲ್ಲಿ ಶಾಂತಿ ಇರಬೇಕು, ಬಳ್ಳಾರಿಲೂ ಶಾಂತಿ ಇರಬೇಕು, ಎಲ್ಲ ಕಡೆ ಶಾಂತಿ ಇರಬೇಕು. ಬಿಜೆಪಿಯವರು ಪಾಪ ಅವ್ರಿಗೆ ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ, ಅದಕ್ಕೆ ಎಲ್ಲ ಕಡೆನೂ ಇಂಥ ರೀತಿ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ.
ಸರ್, ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಂತಹ ಜಮೀರ್ ಅವರ ಹಣಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಜೆಡಿಎಸ್.
yesterday,
ಕುಮಾರಸ್ವಾಮಿ ಕೂಡ ಪ್ರಶ್ನೆ ಮಾಡಿದರೆ ಅದು ಕಾಂಗ್ರೆಸ್ ಇಂದ ಕೊಟ್ಟಂತಹ ಹಣನ ಸರ್ಕಾರದಿಂದ ಕೊಟ್ಟಂತಹ ಹಣನ I T ಇಲಾಖೆಯವರು ಏನ್ ಮಾಡ್ತಿದ್ದಾರೆ?
ಜಮೀರ್ ಹತ್ರ ಮಾತಾಡ್ತೀನಿ.
sir.
ಇನ್ನು ಡಿ ಕೆ ಶಿವಕುಮಾರ್ ಹೇಳೋದೇನು ಅಂತಂದರೆ, ಜಮೀರ್ ಅಹಮದ್ ಜೊತೆ ನಾನು ಮಾತಾಡ್ತೀನಿ, ಜಮೀರ್ ಅವ್ರ ಜೊತೆ ನಾನು ಮಾತಾಡ್ತೀನಿ, ಆ ಹಣ ಎಲ್ಲಿಂದ ಬಂತು ಏನು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತ. ಒಂದು ಕಡೆ ಬಹಿರಂಗವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ರಾಜಶೇಖರ್ನ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದು ಅದು ಯಾರ ಹಣ ಅನ್ನುವಂತಹ ಪ್ರಶ್ನೆಯನ್ನು ಎಚ್ ಡಿ ಕೆ ಮಾಡ್ತಾ ಇದ್ದಾರೆ ಎಚ್ ಡಿ ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಟಾಂಗ್ ಕೊಡ್ತಾರೆ, ಇವರೇ I D ಅಧಿಕಾರಿಗಳು, ಇರೋ ಇರೋ ಬರೋ I D income tax ಅಧಿಕಾರಿಗಳಲ್ಲಿ ಇವರು ಜೇಬಲ್ಲಿದ್ದಾರೆ ಅನ್ನುವಂಥ ಟಾಂಗನ್ನು ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಜಮೀರ್ ಜೊತೆ ಮಾತಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದು ಏನು ಮಾತಾಡ್ತಾರೆ, ಅದಕ್ಕೆ ಏನು ಸ್ಪಷ್ಟನೆ ಕೊಡ್ತಾರೆ? ಎಚ್ ಡಿ ಕೆ ಅವರ ಒಂದು ಟಾಂಗಿಗೆ ಪ್ರತಿ ಟಾಂಗನ್ನು ಕೊಟ್ಟಿದ್ದಾರೆ, ಮತ್ತು ಎಚ್ ಡಿ ಕೆ ಏನು ಟಾಂಗ್ ಕೊಡ್ತಾರೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ.